ಶಿಕ್ಷಕರ ಪಗಾರದ ಬಗ್ಗೆ ಜ್ಯೋತಿಬಾ ಅವರ ಸೂಚನೆ ಹೀಗಿದೆ. ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸಂಖ್ಯೆಯ ಪ್ರಮಾಣದಲ್ಲಿ ಪಗಾರ ಹೆಚ್ಚು ಕಡಿಮೆಯಾಗಬಾರದು. ಕೆಳವರ್ಗದವರಲ್ಲಿ ಶಿಕ್ಷಣದ ಬಗ್ಗೆ ಆಸಕ್ತಿಯನ್ನೇ ಕೆರಳಿಸಿಲ್ಲ. ಇಂತಹ ಸ್ಥಿತಿಯಲ್ಲಿ ಶಿಕ್ಷಕರ ಪಗಾರ ಊಟ, ವಸತಿ, ಬಟ್ಟೆಯನ್ನು ಪೂರೈಸುವಷ್ಟು ಇಲ್ಲವಾದರೆ ಬಡ ಮಕ್ಕಳಿಗಾಗಿ ಶಿಕ್ಷಕರ್ಯಾರೂ ಕಲಿಸುವ ಜವಾಬ್ದಾರಿ ವಹಿಸಿಕೊಂಡು ಶಾಲೆಯ ಕೆಲಸವನ್ನು ಮಾಡಲಾರರು. ಸರ್ಕಾರಿ ಪಾಠಶಾಲೆಗಳಲ್ಲಿ ನೀಡಲಾಗುವ ಪ್ರಾಥಮಿಕ ಶಿಕ್ಷಣ ಭದ್ರ ಬುನಾದಿಯುಳ್ಳದಿದ್ದು ಮಕ್ಕಳಿಗೆ ತಮ್ಮ ಮುಂದಿನ ಜೀವನಕ್ಕೆ ಶಿಕ್ಷಣ ಉಪಯೋಗವಾದೀತೆಂಬ ಭರವಸೆಯಾಗಬೇಕು. ಈ ಗುರಿಯನ್ನು ಸಾಧಿಸಲು ಪಠ್ಯಕ್ರಮ ಹಾಗೂ ಶಿಕ್ಷಕರನ್ನು ಕುರಿತು ಸಾಕಷ್ಟು ಬದಲಾವಣೆಯಾಗಬೇಕು. ಶಿಕ್ಷಕರ ಸೇವಾ ನಿಯಮ ಮತ್ತು ಷರತ್ತುಗಳು ಅನುಕೂಲಕರವಿರಬೇಕು. ಅವರ ಪಗಾರದಲ್ಲಿ ಬಡ್ತಿಗೆ ಅವಕಾಶವಿರಬೇಕು. ಪ್ರಾಥಮಿಕ ಶಾಲೆಗಳಲ್ಲಿ ಹೆಚ್ಚಾಗಿ ಬ್ರಾಹ್ಮಣ ಶಿಕ್ಷಕರನ್ನೇ ನೇಮಿಸಲಾಗುತ್ತಿದೆ. ಅವರಲ್ಲಿ ಕೆಲವರು ನಾರ್ಮಲ್ ಶಿಕ್ಷಣ ತರಬೇತು ಪಡೆದವರಿದ್ದಾರೆ. ಉಳಿದ ಶಿಕ್ಷಕರ ಕಲಿಸುವ ಮಟ್ಟ ಬಲು ಸಾಧಾರಣದ್ದಿದೆ. ಅವರ ತಿಂಗಳ ಪಗಾರ ಹತ್ತು ರೂಗಿಂತ ಹೆಚ್ಚಿಲ್ಲ. ಪಗಾರಕ್ಕೆ ತಕ್ಕ ಕೆಲಸವಾಗಿ ಅದರಿಂದ ಯಾರಿಗೂ ಸಮಾಧಾನವಿಲ್ಲ. ಅವರ ವಿದ್ಯಾರ್ಥಿಗಳು ಅವರಂತೆಯೇ ಸೋಮಾರಿಗಳಾಗುತ್ತಾರೆ. ಈ ತರನ ಶಿಕ್ಷಕರು ಯಾವಾಗಲೂ ಇತರ ಯಾವುದಾದರೂ ನೌಕರಿಗಾಗಿ ಕಾದಿರುತ್ತಾರೆ. ಪ್ರಾಥಮಿಕ ಶಾಲೆಯ ಶಿಕ್ಷಕರಿಗೆ ನಾರ್ಮಲ್ ಸ್ಕೂಲಿನ ತರಬೇತಿಯಾಗಿರಬೇಕು ಮತ್ತು ಅವರು ರೈತಾಪಿ ವರ್ಗದವರಾಗಿರಬೇಕು. ಇದು ನನ್ನ ಸೂಚನೆ. ಇದಕ್ಕೆ ಕಾರಣ ಹೀಗಿದೆ. ಬ್ರಾಹ್ಮಣ ಶಿಕ್ಷಕರಿಗಿಂತ ಈ ಶಿಕ್ಷಕರು ತಮ್ಮ ವಿದ್ಯಾರ್ಥಿಗಳ ಅಗತ್ಯ ಅನಿಸಿಕೆಗಳನ್ನು ಗುರುತಿಸಿ ಅವರೊಂದಿಗೆ ಸಹಜವಾಗಿ ಬೆರೆಯಬಲ್ಲರು. ಇದರಿಂದ ಶೂದ್ರ ಅತಿಶೂದ್ರ ಮಕ್ಕಳಿಗೆ ಅವರ ನಡತೆ ರೀತಿಗಳು ಹಿತಕರವೆನಿಸುವುವು. ಈ ಶಿಕ್ಷಕರು ಅಗತ್ಯ ಬಿದ್ದಾಗ ನೇಗಿಲು ಚಲಾಯಿಸಲಾಗಲಿ, ಅಂದರೆ ಜಮೀನು ಉಳುವುದಕ್ಕಾಗಲಿ, ಬಡಗಿಯ ಕೆಲಸ ಮಾಡಲಿಕ್ಕಾಗಲಿ ಹಿಂಜರಿಯುವುದಿಲ್ಲ. ಅಧ್ಯಾಪಕರಿಗೆ ನೀಡಲಾಗುವ ತರಬೇತಿಯ ಪಠ್ಯಕ್ರಮದಲ್ಲಿ ಬೇಸಾಯ ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟ ಮುಖ್ಯ ಸಂಗತಿಗಳು ಇರಬೇಕು.
ಹೆಚ್ಚು ಸಂಖ್ಯೆಯಲ್ಲಿ ಯೋಗ್ಯ ಶಿಕ್ಷಕರನ್ನು ಆಕರ್ಷಿಸಲು ಅವರ ತಿಂಗಳ ಪಗಾರ ಹನ್ನೆರಡು ರೂಗೆ ಕಮ್ಮಿ ಇರಕೂಡದೆಂದಿದ್ದಾರೆ. ನಗರಗಳಲ್ಲಿ ತಿಂಗಳ ಪಗಾರ ಹದಿನೈದು ರೂಗೆ ಕಮ್ಮಿ ಇರಬಾರದು. ಶಿಕ್ಷಕರಿಗೆ ಕುಲಕರ್ಣಿ ಅಂದರೆ ಪಟೇಲಿಕೆಯ ಲೆಕ್ಕ ತಪಾಸಣೆ ಮಾಡುವ, ಛಾಪಾ ಕಾಗದದ ಒಕ್ಕಣೆ ಬರೆಯುವ, ಹಳ್ಳಿಯ ಅಂಚೆ ಮನೆ ಇಲ್ಲವೇ ಸ್ಟ್ಯಾಂಪ್ ಮಾರುವ ಕೆಲಸಗಳನ್ನು ಒಪ್ಪಿಸಿದರೆ ಸಮಾಜದಲ್ಲಿ ಅವರ ಸ್ಥಾನಮಾನ ಹೆಚ್ಚುವುದು. ಹೆಚ್ಚು ಸಂಖ್ಯೆಯಲ್ಲಿ ಪರೀಕ್ಷೆಯಲ್ಲಿ ತೇರ್ಗಡೆಯನ್ನು ಹೊಂದುವ ವಿದ್ಯಾರ್ಥಿಗಳ ಶಾಲೆಯ ಶಿಕ್ಷಕರ ತಿಂಗಳ ಪಗಾರವಲ್ಲದೆ ಉತ್ತೇಜನಕ್ಕಾಗಿ ಬಹುಮಾನ ಕೊಡಬಹುದು. ಗ್ರಾಮಾಂತರದ ಶಾಲೆಗಳ ಪಠ್ಯಕ್ರಮದಲ್ಲಿ ಓದು ಬರಹ, ಗಣಿತ, ಭೂಗೋಳ, ವ್ಯಾಕರಣ ಈ ವಿಷಯಗಳ ಸಾಮಾನ್ಯ ಜ್ಞಾನವಿದ್ದು ಬೇಸಾಯದ ಕಸುಬು ಬಾಬ್ತು ಸರಳ ವಿಷಯಗಳಿರಲಿ ಎಂಬುದು ಜ್ಯೋತಿಬಾ ಅವರ ಅಭಿಪ್ರಾಯ. ನಯ, ನೀತಿ ಮತ್ತು ಆರೋಗ್ಯದ ಪರಿಚಯವಿದ್ದರೆ ಸಾಕು. ಪಠ್ಯಕ್ರಮದ ಬಗ್ಗೆ ಜ್ಯೋತಿಬಾ ಅವರ ಅಭಿಪ್ರಾಯ ಹೀಗಿದೆ. ಗ್ರಾಮಾಂತರದ ಶಾಲೆಗಳಲ್ಲಿನ ಪಠ್ಯಕ್ರಮ ನಗರದ ಶಾಲೆಗಳಿಗಿಂತ ಸುಲಭವಾಗಿರಬೇಕು. ಏನೂ ಹೊರೆಯಾಗದಂತೆ ನೋಡಿಕೊಳ್ಳಬೇಕು. ನಿತ್ಯ ಜೀವನದ ವ್ಯವಹಾರಕ್ಕೆ ಹೊಂದುವಂತಿರಬೇಕು. ಕಲಿಯುವ ಮಕ್ಕಳಿಗೆ ಆದರ್ಶ ಬೇಸಾಯ ಕುರಿತು ಪರಿಚಯ ಮಾಡಿಕೊಡಬೇಕು. ಕಾಲಕಾಲಕ್ಕೆ ಮಾರ್ಪಾಡಾಗುವ ಕೃಷಿ ಪದ್ಧತಿಗೆ ಅನ್ವಯಿಸುವಂತಿರಬೇಕು. ಇದರಿಂದ ಕಲಿಯುವ ಮಕ್ಕಳಿಗೆ ಹೆಚ್ಚು ಲಾಭವಾಗುವುದು. ನಂತರ ಅವರು ಆದರ್ಶ ಬೇಸಾಯದಂತೆ ಕೃಷಿ ಕಾರ್ಯದಲ್ಲಿ ತೊಡಗಿದರೆ ಅದರಿಂದ ದೇಶಕ್ಕೆ ದವಸ ಧಾನ್ಯ ಹೇರಳವಾಗಿ ದೊರೆಯುವುದು. ಪ್ರಾಥಮಿಕ ಶಾಲೆಗಳ ಪುಸ್ತಕಗಳನ್ನು ಬದಲಾಯಿಸುವ ಅಗತ್ಯವಿದೆ. ಈಗ ಚಾಲ್ತಿಯಲ್ಲಿರುವ ಪುಸ್ತಕಗಳಿಂದ ದೈನಿಕ ಜೀವನಕ್ಕೆ ಏನೂ ಉಪಯೋಗವಾಗದು. ಪಠ್ಯಕ್ರಮದಲ್ಲಿ ಕಾಲಕ್ಕೆ ತಕ್ಕಂತೆ ನೀತಿ, ಆರೋಗ್ಯ ಮತ್ತು ಶಾಸ್ತ್ರೀಯ ಬೇಸಾಯ ಕ್ರಮ ಹಾಗೂ ಉಪಯೋಗಿ ಕಲೆಗಳ ಪಾಠವನ್ನು ಬೋಧಿಸಬೇಕು. ಪಾಠಶಾಲೆಗಳ ಪರಿವೀಕ್ಷಣೆಯ ನಿಯಮಾವಳಿ ಶಿಸ್ತಿನಿಂದ ಕೂಡಿರಬೇಕು. ಪಾಠಶಾಲೆಯ ಪರಿವೀಕ್ಷಕರು ಗ್ರಾಮಾಂತರ ಪಾಠಶಾಲೆಗಳ ವೀಕ್ಷಣೆಯನ್ನು ವರ್ಷದಲ್ಲಿ ಒಂದು ಬಾರಿ ಮಾಡಿದರೆ ಸಾಲದು. ನಾಲ್ಕು ಇಲ್ಲವೇ ಐದು ಬಾರಿಯಾದರೂ ಯಾವ ಪೂರ್ವ ಸೂಚನೆಯನ್ನೂ ನೀಡದೆ ಪರಿವೀಕ್ಷಣೆಯ ಕೆಲಸ ನಡೆಯಬೇಕು. ಅದು ಜಿಲ್ಲಾಧಿಕಾರಿಗಳ, ಗ್ರಾಮಾಧಿಕಾರಿಗಳ ಆಡಳಿತಕ್ಕೆ ಒಳಪಡದಂತಿರಬೇಕು. ಅವರಿಗೆ ಬೇರೆ ಅತಿ ಜವಾಬ್ದಾರಿ ಕೆಲಸಗಳಿರುತ್ತವೆ. ಅವರಿಂದಾಗುವ ಪರಿವೀಕ್ಷಣೆ ಫಲಕಾರಿ ಎನಿಸುವುದಿಲ್ಲ. ಈ ಪರಿಸ್ಥಿತಿಯಲ್ಲಿ ಆಗಾಗ್ಗೆ ಇಂಗ್ಲಿಷ್ ಅಧಿಕಾರಿಗಳಿಂದ ಈ ಕೆಲಸ ಆಗಬೇಕು. ಇದರಿಂದ ಶಿಕ್ಷಕರಿಗೂ ಭಯಭೀತಿಯಿಂದ ಕೆಲಸ ಮಾಡುವ ರೂಢಿಯಾಗುತ್ತದೆ. ನಗರಸಭೆಯ ಆಡಳಿತಕ್ಕೆ ಒಳಪಟ್ಟ ಶಾಲೆಗಳ ಬಗ್ಗೆ ಜ್ಯೋತಿಬಾ ಅವರ ಅಭಿಪ್ರಾಯ ಹೀಗಿದೆ.
ನಗರಸಭೆಗಳು ಶಾಲೆಗಳನ್ನು ತಮ್ಮ ಖರ್ಚಿನಿಂದ ನಡೆಸಬೇಕು. ಸರ್ಕಾರವು ಇದಕ್ಕಾಗಿ ಅವರಿಗೆ ಪ್ರಾಂತ್ಯ ಅಥವಾ ಕೇಂದ್ರದಿಂದ ಧನಸಹಾಯವನ್ನು ಗ್ರಾಂಟ್ ರೂಪದಲ್ಲಿ ಕೊಡಬೇಕು. ನಗರಸಭೆಗಳ ಪಾಠಶಾಲೆಯ ಆಡಳಿತವನ್ನು ಪೂರ್ಣವಾಗಿ ನಗರಸಭೆಗೆ ವಹಿಸದೆ ಅದು ಶಿಕ್ಷಣ ಖಾತೆಯವರ ಮೇಲ್ವಿಚಾರಣೆಗೆ ಒಳಪಡುವಂತಾಗಬೇಕು. ಶಿಕ್ಷಣ ಖಾತೆಯ ನಿಯಮವನ್ನು ಅನುಸರಿಸಿ ಕೆಲವು ಖಾಸಗಿ ಇಂಗ್ಲಿಷ್ ಶಾಲೆಗಳು ಇಲ್ಲವೇ ಮಾಧ್ಯಮಿಕ ಶಾಲೆಗಳಿವೆ. ನಗರಸಭೆಯಲ್ಲಿ ಹಣವಿದ್ದರೆ ಸಭೆಯವರು ಇದಕ್ಕೆ ಆರ್ಥಿಕ ಸಹಾಯ ಮಾಡಬೇಕು. ಈ ಹಣ ಪ್ರಮಾಣಪತ್ರ ಪರೀಕ್ಷೆಯಲ್ಲಿ ತೇರ್ಗಡೆಯಾಗುವ ವಿದ್ಯಾರ್ಥಿಗಳ ಸಂಖ್ಯೆಯ ಪ್ರಮಾಣದಲ್ಲಿರಬೇಕು. ಜಿಲ್ಲೆ ಇಲ್ಲವೇ ತಾಲೂಕು ಮಂಡಳಿಗಳಲ್ಲಿ ಕೆಲವು ವಿದ್ಯಾವಂತರ, ಬುದ್ಧಿವಂತರ ನಾಮಕರಣ ಮಾಡಲಾಗುತ್ತದೆ. ಈ ಮಂಡಳಿಗಳ ಶಿಕ್ಷಣ ಧನರಾಶಿ ಜಿಲ್ಲಾಧೀಶರ ಅನುಮತಿಯನ್ನು ಪಡೆದು ಈ ಸದಸ್ಯರ ವಶಕ್ಕೆ ಒಪ್ಪಿಸಬೇಕು. ಸದ್ಯ ಈ ಮಂಡಳಿಗಳಲ್ಲಿ ಪಾಟೀಲ, ಇನಾಮ್ದಾರ, ಸರ್ದಾರ ಇಲ್ಲವೇ ಇವರಂಥ ಸದಸ್ಯರು ಇರುತ್ತಾರೆ. ಅವರಲ್ಲಿ ಹೆಚ್ಚಾಗಿ ಕಲಿತ ಮಂದಿ ಇಲ್ಲ. ಇವರು ಈ ಧನರಾಶಿಯನ್ನು ತಮ್ಮ ಹತೋಟಿಯಲ್ಲಿ ಇಟ್ಟುಕೊಳ್ಳಲಾರರು. ದೇಶೀಯ ಪ್ರಾಥಮಿಕ ಶಾಲೆಗಳನ್ನು ಕುರಿತು ಜ್ಯೋತಿಬಾ ಅವರ ಅಭಿಪ್ರಾಯ ಹೀಗಿದೆ. ಗ್ರಾಮಾಂತರದ ಶಾಲೆಗಳು ಹಳೆಯ ಜಾಡಿನಲ್ಲಿ ನಡೆದಿವೆ. ಕೆಲಸಕ್ಕೆ ಬ್ರಾಹ್ಮಣರೇ ಇಲ್ಲಿ ಶಿಕ್ಷಕರಾಗಿದ್ದಾರೆ. ಅವರಿಗೆ ಸಾಮಾನ್ಯ ಓದುಬರಹ ಬರುತ್ತದೆ. ಅವರು ಉಪಜೀವನಕ್ಕೆ ಬೇರಾವ ಮಾರ್ಗವಿಲ್ಲದೆ ಶಿಕ್ಷಕ ವೃತ್ತಿಯನ್ನು ಒಪ್ಪಿಕೊಂಡಿದ್ದಾರೆ. ಈ ಪಾಠಶಾಲೆಗಳಲ್ಲಿ ತರಬೇತು ಪಡೆದ ಇಲ್ಲವೇ ಬೋಧನೆಯಲ್ಲಿ ದಕ್ಷರಾದ ಶಿಕ್ಷಕರನ್ನೇ ನೇಮಿಸಬೇಕು. ಮಾಧ್ಯಮಿಕ ಶಾಲೆಗಳ ಬಗ್ಗೆ ಜ್ಯೋತಿಬಾ ಅವರ ಅನಿಸಿಕೆ ಹೀಗುಂಟು. ಈ ಶಾಲೆಗಳಲ್ಲಿ ಉತ್ತಮ ಶಿಕ್ಷಣವೇನೋ ನೀಡಲಾಗುತ್ತದೆ, ಆದರೆ ಜನಸಾಮಾನ್ಯರಿಗೆ ಅದರಿಂದ ಏನೂ ಲಾಭವಿಲ್ಲ. ಆದರೂ ಈ ಶಾಲೆಗಳಿಗೆ ಕೊಡಲಾಗುವ ಧನರಾಶಿಯನ್ನು ಕೊಡಬಾರದೆಂದು ಯಾರೂ ಹೇಳಲಾಗದು. ಒಂದು ವೇಳೆ ಹೀಗಾದರೆ ಕಲಿಯುವ ಹುಡುಗರು ಅಯೋಗ್ಯ ಮತ್ತು ಜಾತಿಯ ಹೆಸರಿನಲ್ಲಿ ನಡೆದಿರುವ ಶಾಲೆಗಳಲ್ಲಿ ಪ್ರವೇಶ ಪಡೆಯಬೇಕು. ಮುಂದಿನ ಕೆಲವು ವರ್ಷಗಳ ತನಕ ಶಿಕ್ಷಾ ವಿಭಾಗದ ಸಂಪೂರ್ಣ ಆಡಳಿತ ಸರ್ಕಾರದ ವಶದಲ್ಲಿರಬೇಕು. ಆಗ ಮಾತ್ರ ಏನಾದರೂ ಸುಧಾರಣೆಯಾಗಬಹುದು. ಸ್ವತಂತ್ರವಾಗಿ ನಡೆದಿರುವ ಮಾಧ್ಯಮಿಕ ಶಾಲೆಗಳಿಗೆ ನೀಡುವ ವಾರ್ಷಿಕ ಧನರಾಶಿ ಕಡಿಮೆ ಇದ್ದು ಆ ಶಾಲೆಗಳಲ್ಲಿನ ಸಿಬ್ಬಂದಿಗೆ ಸಂಸಾರ ನಡೆಸುವುದೇ ಕಷ್ಟವಾಗುತ್ತಿದೆ. ಹೀಗಾಗಿ ಅವು ಮಧ್ಯದಲ್ಲಿಯೇ ನಿಂತು ಹೋಗುವ ಸ್ಥಿತಿ ಬರುತ್ತದೆ. ಉದಾಹರಣೆಗೆ ಶ್ರೀ ವಿಷ್ಣುಶಾಸ್ತ್ರಿ ಚಿಪಣೂಳಕರ್, ಶ್ರೀ ಭಾವೆ ಅವರು ನಡೆಸುತ್ತಿರುವ ಶಾಲೆಗಳನ್ನೇ ತೆಗೆದುಕೊಳ್ಳಿ. ಅವರಿಗೆ ಸಾಕಷ್ಟು ಧನರಾಶಿ ಸಿಕ್ಕರೆ ಅವರು ಉತ್ತಮ ಶಿಕ್ಷಣ ನೀಡುವುದು ಸಾಧ್ಯವಾಗುವುದು. ಅವರು ಮಾಧ್ಯಮಿಕ ಪಾಠಶಾಲೆಗಳ ಅಗತ್ಯವಿಲ್ಲವೆನ್ನುವಷ್ಟು ಸಮರ್ಥರಾಗಿ ಬೆಳವಣಿಗೆ ಸಾಧಿಸಲಾಗುವುದಿಲ್ಲ.
ಸರ್ಕಾರಿ ಮಾಧ್ಯಮಿಕ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚು. ಮಿಷನರಿಗಳು ನಡೆಸುವ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಇದರ ಅರ್ಧದಷ್ಟೂ ಇಲ್ಲ. ಸರ್ಕಾರಿ ಪಾಠಶಾಲೆಗಳೇ ಅವರಿಗೆ ಅಚ್ಚುಮೆಚ್ಚಿನದಾಗಿವೆ. ಇದಕ್ಕೆ ಕಾರಣ ಅಲ್ಲಿ ಶಿಕ್ಷಕರ ಪಗಾರ ಚೆನ್ನಾಗಿದೆ. ಸ್ವತಂತ್ರ ಪಾಠಶಾಲೆ ನಡೆಸುವವರು ಈ ಪಗಾರ ಕೊಡಲಾಗುವುದಿಲ್ಲ. ಅಂದಿನ ಶಿಕ್ಷಣವನ್ನು ಕುರಿತು ಜ್ಯೋತಿಬಾ ಅವರು ಹೀಗೆ ಹೇಳಿದ್ದಾರೆ: ಸರ್ಕಾರಿ ಕಾಲೇಜುಗಳಲ್ಲಿ ದೊರೆಯುವ ಶಿಕ್ಷಣದಿಂದ ಜೀವನದ ಸಾಮಾನ್ಯ ಅಗತ್ಯಗಳನ್ನು ಪೂರೈಸಿಕೊಳ್ಳಲಾಗುವುದಿಲ್ಲ. ಅಲ್ಲಿ ಕಾರಕೂನರು ಶಿಕ್ಷಕರು ಆಗಲು ಯೋಗ್ಯವಾದ ಶಿಕ್ಷಣ ದೊರೆಯುವುದು. ಶಿಕ್ಷಕರು ಶಿಕ್ಷಿತರು ಮೆಟ್ರಿಕ್ ಪಾಸಾಗುವುದರ ಮೇಲೆ ಹೆಚ್ಚು ಗಮನವಿಡುತ್ತಾರೆ. ಇಲ್ಲಿನ ಪಠ್ಯಕ್ರಮ ಜೀವನಕ್ಕೆ ಉಪಯೋಗಕರವಾಗಿಲ್ಲ. ಹೀಗಾಗಿ ಮುಂದೆ ಇಲ್ಲಿಯ ವಿದ್ಯಾರ್ಥಿಗಳು ತಮ್ಮ ಸ್ವಂತಿಕೆಯನ್ನು ಬೆಳೆಸಿಕೊಳ್ಳಲಾರರು. ಒಟ್ಟಾರೆ ದೇಶದ ಶಿಕ್ಷಣ ಪ್ರಸಾರದ ಕಡೆ ಕಣ್ಣು ಹಾಯಿಸಿದರೆ ಪ್ರವೇಶ ಪರೀಕ್ಷೆಯಲ್ಲಿ ಕೂಡುವ ವಿದ್ಯಾರ್ಥಿಗಳ ಸಂಖ್ಯೆ ದೊಡ್ಡದಿಲ್ಲವಾದರೂ ಸಿಗುವ ಸರ್ಕಾರಿ ನೌಕರಿಗಳನ್ನು ಗಮನಿಸಿದಾಗ ಈ ಸಂಖ್ಯೆ ಹೆಚ್ಚು ಎನಿಸುವುದು. ಶಿಕ್ಷಣ ಸಾರ್ವಜನಿಕವಾಗಿದ್ದು ಅದು ಸರ್ವರಿಗೂ ದೊರೆಯುವಂತಾಗಿದ್ದರೆ ಈ ಸಂಖ್ಯೆ ಇನ್ನೂ ಬೆಳೆಯುವುದು. ದಿನಗಳದಂತೆ ಈ ಸಂಖ್ಯೆ ಬೆಳೆಯಲೇಬೇಕು. ಅದು ಮಿತಿಮೀರಿ ಬೆಳೆಯುವುದು ಸಾಧ್ಯವೆಂದು ನಾನು ಊಹಿಸುತ್ತೇನೆ. ಸರ್ವರಿಗೂ ಉಚ್ಚ ಶಿಕ್ಷಣ ದೊರೆಯುವಂತಾಗಬೇಕೆಂಬುದು ನನ್ನ ಅಭಿಲಾಷೆ. ಉಚ್ಚ ಶಿಕ್ಷಣವನ್ನು ಬೆಳೆಸಲು ಜ್ಯೋತಿಬಾ ಅವರ ಸಲಹೆ ಹೀಗಿದೆ. ಒಂದು, ಮನೆಯಲ್ಲಿಯೇ ಕಲಿತು ಪ್ರವೇಶ ಪರೀಕ್ಷೆಗೆ ಕೂಡಲು ಬೊಂಬಾಯಿ ವಿಶ್ವವಿದ್ಯಾಲಯವು ಅನುಮತಿ ನೀಡಿದೆ. ಇತರ ವಿಶ್ವವಿದ್ಯಾಲಯಗಳು ಈ ಪದ್ಧತಿಯನ್ನು ಒಪ್ಪಿಕೊಳ್ಳುವುದು ಮೇಲು. ಇದರಂತೆ ಯುವಕ ಯುವತಿಯರನೇಕರು ಮನೆಯಲ್ಲಿ ಅಭ್ಯಾಸ ಮಾಡಿ ಸ್ನಾತಕರಾಗಿ ಶಿಕ್ಷಣ ಪ್ರಸಾರ ಕಾರ್ಯದಲ್ಲಿ ನೆರವಾಗಬಹುದು. ಎರಡು, ಸರ್ಕಾರಿ ಪಾಠಶಾಲೆಗಳಲ್ಲಿ ಸರ್ಕಾರ ಶಿಕ್ಷಣ ವೃತ್ತಿಯನ್ನು ಕೊಡುತ್ತಿದೆ. ಇದರಿಂದ ಉಳಿದವರನ್ನು ಅಲಕ್ಷಿಸಲಾಗುತ್ತದೆ. ಮೊದಲಿನಿಂದ ಶಿಕ್ಷಣದಲ್ಲಿ ಆಸಕ್ತಿಯುಳ್ಳವರಿಗೆ ಪುನಃ ಪುನಃ ಈ ಶಿಕ್ಷಣ ವೃತ್ತಿಗಳನ್ನು ಮುಂದುವರಿಸುವುದು ಸರಿ ಎನಿಸುವುದಿಲ್ಲ. ಮೂರು, ಶಿಕ್ಷಣ ವೃತ್ತಿಗಳನ್ನು ಹಂಚುವಾಗ ಶಿಕ್ಷಣ ರಂಗದಲ್ಲಿ ಪ್ರಗತಿ ಸಾಧಿಸದ ವರ್ಗದ ವಿದ್ಯಾರ್ಥಿಗಳಿಗೂ ಇದರಲ್ಲಿ ಪಾಲು ಇರಬೇಕು. ಇದರಿಂದ ಇತರರು ಶಿಕ್ಷಿತರಾಗಬಹುದು. ಪಠ್ಯಕ್ರಮದಲ್ಲಿ ಜೀವನಕ್ಕೆ ಉಪಯೋಗಕರವಾಗುವಂತಹ ಉದ್ಯೋಗಾಧಾರಿತ ಶಿಕ್ಷಣವನ್ನು ಒತ್ತಿ ಹೇಳುತ್ತಾ ಜ್ಯೋತಿಬಾ ಅವರು ಹೀಗೆ ಹೇಳಿದ್ದಾರೆ: ಪಾಠಶಾಲೆಗಳಲ್ಲಾಗಲಿ ಕಾಲೇಜುಗಳಲ್ಲಾಗಲಿ ಅಭ್ಯಾಸ ಮಾಡಿ ಪಾಸಾದ ಎಲ್ಲರಿಗೂ ಸರ್ಕಾರಿ ನೌಕರಿ ದೊರೆಯುವುದು ಸಾಧ್ಯವಿಲ್ಲ.
ಅವರ ಪಠ್ಯಕ್ರಮದಲ್ಲಿ ಜೀವನಕ್ಕೆ ಉಪಯೋಗವಾಗುವಂಥ ಉದ್ಯೋಗ ಆಧಾರಿತ ಶಿಕ್ಷಣ ಸೇರಿಲ್ಲ. ಇದರಿಂದಾಗಿ ಅವರಿಗೆ ಸ್ವಂತ ಪರಿಶ್ರಮ ಪಡುವುದಾಗಲಿ ಬೇರೆ ಉದ್ಯೋಗ ಕೈಗೊಳ್ಳುವುದಾಗಲಿ ಸಾಧ್ಯವಿಲ್ಲ. ಹೀಗಾಗಿ ಎಲ್ಲರೂ ಬೊಟ್ಟು ಮಾಡಿ ತೋರುವ ಕೊರತೆ ಎಂದರೆ ಸರ್ಕಾರಿ ನೌಕರಿ ಸಿಗುತ್ತಿಲ್ಲ. ಕಲಿತವರಿಗೆ ಸರ್ಕಾರಿ ನೌಕರಿ ಸಿಗುವುದು ಕಷ್ಟ ಸಾಧ್ಯ. ಕೊಂಚ ಮಟ್ಟದವರಿಗೆ ಇದು ನಿಜ. ಆದರೆ ಕೆಲವು ನಿರ್ದಿಷ್ಟ ಉದ್ಯೋಗ ರಂಗಗಳಲ್ಲಿ ಅಗತ್ಯಕ್ಕಿಂತ ಹೆಚ್ಚು ಅರ್ಜಿಗಳು ಬರುತ್ತವೆ. ಆದರೆ ಜನರಿಗೆ ಮಾಡಲು ಏನೂ ಕೆಲಸವಿಲ್ಲವೆಂದು ಹೇಳುವುದು ಸರಿ ಎನಿಸುವುದಿಲ್ಲ. ಇಡೀ ದೇಶವನ್ನು ಗಮನದಲ್ಲಿಟ್ಟು ನೋಡಿದಾಗ ಕಲಿತವರ ಸಂಖ್ಯೆ ಏನೂ ಹೇಳಿಕೊಳ್ಳುವಂತಹುದಲ್ಲ. ಈ ಸಂಖ್ಯೆ ನೂರರಷ್ಟು ಆಗುವ ದಿನವೂ ಬರುವುದಿದೆ. ಸರ್ಕಾರಿ ನೌಕರಿ ಬೆನ್ನು ಹತ್ತಿ ಬೇತಾಳಗಳಂತೆ ಅಲೆಯುವ ಅಗತ್ಯವೇನೂ ಇಲ್ಲ ಎನ್ನುವ ದಿನವೂ ಬೇಗ ಬರಲಿದೆ. ಎಲ್ಲರಿಗೂ ಅವರವರ ಯೋಗ್ಯತೆಯಂತೆ ಸಾಕಷ್ಟು ಉದ್ಯೋಗ, ವ್ಯವಸಾಯ ಸಿಗುತ್ತದೆ. ಮಹಿಳೆಯರಿಗೆ ಪ್ರಾಥಮಿಕ ಶಿಕ್ಷಣದ ಸೌಕರ್ಯ ದೊರೆಯುವ ಉಪಾಯಗಳ ಬಗ್ಗೆಯೂ ಸರ್ಕಾರ ವಿಚಾರ ಮಾಡಬೇಕು. ಪುಣೆಯ ರೈತ, ವ್ಯಾಪಾರಿ ಮತ್ತು ನಗರ ಸೇವಕ ಯಾರೆಂದರೆ ಜ್ಯೋತಿಬಾ ಅವರು. ಇತರ ಮೇಲ್ವರ್ಗಕ್ಕೆ ಸೇರಿದ ಪುಣೆ ನಿವಾಸಿಗಳಂತೆ ಪುಣೆಯ ಗಡಿಯವರೆಗೆ ಮಾತ್ರ ತಮ್ಮ ಚಿಂತನವನ್ನು ಸೀಮಿತಗೊಳಿಸಿದವರಲ್ಲ. ಅವರ ವಿಶಾಲ ದೃಷ್ಟಿ ವಿಶ್ವವನ್ನು ತನ್ನ ತೆಕ್ಕೆಯಲ್ಲಿ ಹಾಕಿಕೊಳ್ಳುತ್ತಿತ್ತು. ಭಾರತದಲ್ಲಿ ಶಿಕ್ಷಣದ ಉದ್ದೇಶವನ್ನು ನಿರ್ಧರಿಸುವವರು ಮೇಲ್ವರ್ಗದ ಶಿಕ್ಷಣ ತಜ್ಞರೇ. ಹೀಗಾಗಿ ನಮ್ಮ ಸರ್ಕಾರ ಗ್ರಾಮೀಣ ಕ್ಷೇತ್ರದಲ್ಲಿ ಶಿಕ್ಷಣ ಪ್ರಸಾರಕ್ಕಾಗಿ ಅನಿವಾರ್ಯ ಶಿಕ್ಷಣದ ಘೋಷಣೆ ವಿನಾ ಏನನ್ನೂ ಮಾಡಿಲ್ಲ. ನಮ್ಮ ದೇಶದ ನೇತಾರರು ಶಿಕ್ಷಣದಲ್ಲಿಯೂ ರಾಜಕೀಯದ ಮೇಲೆ ಹೆಚ್ಚು ಒತ್ತು ಕೊಡುತ್ತಾರೆ. ಇದರಿಂದ ಒಂದಾದ ಮೇಲೊಂದರಂತೆ ಶಿಕ್ಷಣ ಕಮಿಷನ್ಗಳಾದರೂ ಏನೂ ಲಾಭವಾಗಿಲ್ಲ.